ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಆರ್, ಶಿರಾ ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ. ಏನು ನಾಳೆ ಮತ್ತು ನಾಡಿದ್ದು ಎರಡು ಸಂಭ್ರಮದ ವಿಷಯಗಳಿದೆ. ಒಂದು ಯುಗಾದಿ ಹಬ್ಬ, ಹಾಗೆ ರಂಜಾನ್ ಹಬ್ಬ. ಶಿರಾ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಹಾಗೂ ನಮ್ಮ ಇಲಾಖೆಯ ತಾಲೂಕು ಪಂಚಾಯತ್ ಮಟ್ಟದ ಹಾಗೂ ಗ್ರಾಮ ಪಂಚಾಯತ್ ಮಟ್ಟದ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದ ಪರವಾಗಿ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರಲಿಕ್ಕೆ ಬಯಸ್ತೇನೆ. ಹಾಗೆಯೇ ಏನು ಈಗ ಬೇಸಿಗೆಯ ಬಿರುಬಿಸಿಲು ನಮ್ಮ ವಾತಾವರಣದಲ್ಲಿ ಒಂದು ಆತಂಕವನ್ನು ಹುಟ್ಟಿಸುವಂಥ ಅತಿ ಹೆಚ್ಚು ಟೆಂಪ್ರೇಚರ್ ಏನು ನೋಡ್ತಾ ಇದ್ದೀವಿ ವಾತಾವರಣದಲ್ಲಿ. ಈ ಸಂದರ್ಭದಲ್ಲಿ ನಾವು ನಮ್ಮ ವೈಯಕ್ತಿಕ ಆರೋಗ್ಯ ಹಾಗೆ ನಮ್ಮ ಕುಟುಂಬದ ಎಲ್ಲ ಸದಸ್ಯರುಗಳ ಆರೋಗ್ಯವನ್ನು ಅತ್ಯಂತ ಜಾಗರೂಕತೆಯಿಂದ ನೋಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಹಾಗಾಗಿ ಸರ್ಕಾರ ಏನು ಒಂದು ಮಾರ್ಗಸೂಚಿಯನ್ನು ಹೊರಡಿಸಿದೆ, ಒಂದು SOPಯನ್ನು ಹೊರಡಿಸಿದೆ. ಅದರ ಪ್ರಕಾರ ನಮ್ಮ ಸಾರ್ವಜನಿಕರು ಹೆಚ್ಚೆಚ್ಚು ನೀರು ಕುಡಿಬೇಕು, ಶುದ್ಧ ಕುಡಿಯುವ ನೀರನ್ನು ಕುಡಿಬೇಕು. ಹೆಚ್ಚೆಚ್ಚು ನೀರು ಅಂದರೆ ನಮಗೆ ದಾಹ ಆಗದೇ ಇದ್ರು, ಬಾಯಾರಿಕೆ ಆಗದೇ ಇದ್ರೂ ಕೂಡ ನಾವು ನೀರು ಕುಡಿದು ನಮ್ಮ ಬಾಡಿಯನ್ನು ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು. ಸೊ ಆ ಮೂಲಕ ಡಿಹೈಡ್ರೇಷನ್ ಇಂದ ಆಗ್ತಕ್ಕಂಥ ಅನಾನುಕೂಲವನ್ನು ನಾವು ತಪ್ಪಿಸ್ಬೋದಾಗಿರ್ತದೆ. ಈ ಎಲ್ಲ ವಿಚಾರವಾಗಿ ಹಾಗೂ ಹಬ್ಬದ ಸಂಭ್ರಮದ ಸಂದರ್ಭದಲ್ಲಿ ಗ್ರಾಮೀಣ ಭಾಗ ಅಥವಾ ನಗರ ಪ್ರದೇಶದಲ್ಲಿ ಯಾವುದೇ ರೀತಿಯ ನೀರು ಮತ್ತು ಇತರೆ ಮೂಲಭೂತ ಸೌಕರ್ಯಗಳು ಸಾರ್ವಜನಿಕರಿಗೆ ಯಾವುದೇ ತುರ್ತು ಸಂದರ್ಭದಲ್ಲಿ ನಮ್ಮ ಎಲ್ಲ ಅಧಿಕಾರಿ ಮಿತ್ರರು ಅವರಿಗೆ ಸ್ಪಂದಿಸಬೇಕು ಅಂತ ನಾನು ನಮ್ಮ ಇಲಾಖಾ ಅಧಿಕಾರಿ ಮಿತ್ರರಿಗೆ ಹಾಗೂ ಇತರೆ ಇಲಾಖಾ ಅಧಿಕಾರಿ ಮಿತ್ರರಿಗೆ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ, ಈ ಏನು ಎರಡೂ ಹಬ್ಬಗಳು ಒಟ್ಟೊಟ್ಟಾಗಿ ಬಂದಿದೆ, ರಂಜಾನ್ ಹಾಗೂ ಯುಗಾದಿ ಹಬ್ಬ, ಎಲ್ಲ ಸಮುದಾಯಗಳು ಒಬ್ಬರನ್ನೊಬ್ಬರು ಸಂಭ್ರಮಿಸ್ತಾ, ಎಲ್ಲ ಸಮುದಾಯಗಳು ತಮ್ಮ ತಮ್ಮ ಆಚರಣೆಗಳನ್ನ ಸಂಭ್ರಮಿಸ್ತಾ, ಎಲ್ಲರೂ ಒಂದು ಏನು ನಮ್ಮ ಭಾರತೀಯ ಅಸ್ಮಿತೆ ಇದೆ, ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಒಟ್ಟಾಗಿ ಒಂದು ಕುಟುಂಬದ ರೀತಿ ನಾವೆಲ್ಲ ಈ ಎರಡು ಹಬ್ಬಗಳನ್ನ ಉತ್ತಮವಾಗಿ ನಾವು ಆಚರಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯಗಳು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.